ಇವತ್ತು ಸಾಯಂಕಾಲ ನಾವು ಬಂಗಾರಪೇಟೆಯಲ್ಲಿ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಮಾಡಿದ್ದೀವಿ. ನಮ್ಮ DSP ಮತ್ತು ಇನ್ಸ್ಪೆಕ್ಟರ್ಸ್ ಎಲ್ಲ, KGF ಎಲ್ಲ ಸಿಬ್ಬಂದಿ ಮತ್ತು ಆಫೀಸರ್ ಜೊತೆ. ಏನು ಪರ್ಪಸ್ ಇದೆ ಅದಕ್ಕೆ, ಈ ಬಂಗಾರಪೇಟೆಯಲ್ಲಿ ಶಾಂತಿಯುತವಾಗಿ ಈ ಜನ ಇರಬೇಕು, ಅದಕ್ಕೆ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು ನಾವು ಅಲ್ಲಿ ಇದ್ದೀವಿ. ಇದು ಮುಂದೆ, ಇದು ಮೊನ್ನೆ ಒಂದು ಘಟನೆ ಆಗಿತ್ತು. ಈ ಘಟನೆ ಆದ ನಂತರ ನಾವು ಇಮಿಡಿಯೇಟ್ಲಿ FIR book ಮಾಡಿ ಯಾರು ಆರೋಪಿ ಇದ್ದಾರೆ ಅವರ ಮೇಲೆ ನಾವು ಕ್ರಮ ತಗೊಂಡಿದ್ದೀವಿ. ಅವರಿಗೆ ನಾವು JC ಕೂಡ ಕಳಿಸಿದ್ದೀವಿ. ಬಂಗಾರಪೇಟೆಯಲ್ಲಿ ಜನ ಪ್ರೀತಿಯಿಂದ ಇರ್ತಾರೆ, ಎಲ್ಲ ಸಮುದಾಯದ ಜನ, ಹಿಂದೂ ಮುಸ್ಲಿಂ ಯಾರು ಇರಲಿ. ಈ ಥರ ಯಾವುದೇ ಘಟನೆ ಆಗುತ್ತೆ, ಅದು ಸರಿ ಇರಲ್ಲ. ನಾವು ಅದಕ್ಕೆ ಪ್ರಿವೆಂಟಿವ್ ಸ್ಟೆಪ್ ಖಂಡಿತ ತಗೊಳ್ತೀವಿ. ಯಾರು ಈ ಥರ ಇಲ್ಲಿಗಲ್ ಚಟುವಟಿಕೆಯಲ್ಲಿ ಇರ್ತಾರೆ ಅವರನ್ನು ನಾವು ನಿಗಾ ಇಟ್ಕೊಡ್ತೀವಿ. ಯಾರು ಈ ಥರ ಜಗಳ ಮಾಡ್ತಾರೆ ಅವರ ಮೇಲೆ ನಾವು ರೌಡಿ ಶೀಟ್ ಕೂಡ ಈಗ ಓಪನ್ ಮಾಡ್ತಾ ಇದ್ದೀವಿ. ಮತ್ತು ಜನರಿಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು, ಈ ಥರ ನಾವು ಪೊಲೀಸ್ ಅವ್ರ ರಕ್ಷಣೆಗೋಸ್ಕರ ಇದ್ದೀವಿ, ನಾವು ಆ್ಯಸ್ ಅ ಫ್ರೆಂಡ್ ಅವ್ರಿಗೆ ರಕ್ಷಣೆಗೋಸ್ಕರ ಇದ್ದೀವಿ. ನಾವೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಸಿಬ್ಬಂದಿ ಕೂಡ, ಆಫೀಸರ್ ಕೂಡ. ಮುಂದೆ ಕೂಡ ನಾವು ಈ ಥರ ಎಕ್ಸಸೈಸ್ ಮಾಡ್ತೀವಿ, ಸೊ that ಮುಂದೆ ಈ ಥರ ಘಟನೆ ಆಗಬಾರ್ದು. ಮತ್ತು ಜನರಿಗೆ, ಬಂಗಾರಪೇಟೆ ಜನರಿಗೆ ಕೂಡ ನಂದು ಮನವಿ, ಈ ಥರ ಯಾರು ಇಲ್ಲೀಗಲ್ ಚಟುವಟಿಕೆ ನಡೀತದೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ. ಎಸ್ಪೆಷಲಿ ಇಲ್ಲಿ ಸ್ವಲ್ಪ ಗಾಂಜಾ ಬಗ್ಗೆ, ಗಾಂಜಾ ಕನ್ಸಂಪ್ಷನ್ ಬಗ್ಗೆ ಮತ್ತು ಕೆಲವು ಗ್ಯಾಂಬ್ಲಿಂಗ್ ಬಗ್ಗೆ ಕೂಡ ನಮ್ಗೆ ಕೆಲವು ಸಲ ಮಾಹಿತಿ ಬರುತ್ತೆ. ಅದ್ರ ಬಗ್ಗೆ ತಕ್ಷಣ ನಮಗೆ ಮಾಹಿತಿ ಕೊಡಿ, ನಾವು ಖಂಡಿತ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಇದು ನಿಮ್ಮದು ಕೂಡ ಜವಾಬ್ದಾರಿ ಬರುತ್ತೆ, ಪಬ್ಲಿಕ್ ಕೂಡ ಜವಾಬ್ದಾರಿ ಬರುತ್ತೆ. ನಾವು ನಮ್ಮದು ಎಲ್ಲ ಕ್ರಮ ತಗೊಳ್ತಾ ಇದ್ದೀವಿ. ದಯವಿಟ್ಟು ನೀವು ಕೂಡ ಸ್ವಲ್ಪ ಸಹಯೋಗ ಕೊಡಿ. ಧನ್ಯವಾದ.